ಮತ್ತೆ 10 ವರ್ಷ ನಾನು ನನ್ನ ಗುರುಗಳು ಶ್ರೀ ದಾತಾರ್ ಸರ್ ಅವ್ರ ಹತ್ರ, ನರೇಂದ್ರ ದಾತಾರ್ ಅವರ ಹತ್ರ 10 ವರ್ಷ ಮತ್ತೆ ಕಲಿತೆ.
ಓಕೆ. ಅಂದ್ರೆ ಯಾವ ತರ ಲೈಕ್ ನಿಮ್ಮ ಫೀಲ್ಡ್ ಹಿಂದೂಸ್ತಾನಿ ಸಂಗೀತವನ್ನೇನೆ?
ಹಿಂದೂಸ್ತಾನಿ ಶಾಸ್ತ್ರೀಯದಲ್ಲೇ ನಾನು ರಾಗಗಳನ್ನು ಅಭ್ಯಾಸ ಮಾಡ್ತಾ ಹೋದೆ.
ಹಾ. ಹ್ಮ್.
ನನಗೆ ಸ್ವರಜ್ಞಾನ ಆಲ್ರೆಡಿ ಇದ್ದಿದ್ರಿಂದ ರಾಗಗಳ ಪರಿಚಯ ಇತ್ತು.
ಇದ್ದಿದ್ರಿಂದ ಹಾ ಸುಲಲಿತವಾಗಾಯ್ತು. ಕರೆಕ್ಟ್.
ಆದರೆ ನನಗೆ ನಾನು ಶಾಸ್ತ್ರೀಯವಾಗಿ ನಾನು ನನ್ನನ್ನು ತೊಡಗಿಸ್ಕೊಳ್ಬೇಕು ಅಂತ ಒಂದು ಹಂಬಲ ಇತ್ತು.
Very nice.
ಹಾಗಾಗಿ ನಾನು ಅದು ತೊಡಗಿಸ್ಕೊಂಡೆ.
ಎಷ್ಟು ವರ್ಷ ಲೈಕ್ ಗುರುಗಳ ಹತ್ರ?
10 ವರ್ಷ ನಾನು
ಹಾ, ಸಂಪೂರ್ಣವಾಗಿ ನಿಮ್ಮನ್ನ.
ನನ್ನ ಗುರುಗಳ ಹತ್ರ ನಾನೇ ದಿನ ಅಂದರೆ ಎವ್ರಿ ವೀಕ್ ಹೋಗ್ತಾ ಇದ್ದೆ ಅವ್ರ ಮನೆಗೆ ಹೋಗಿ ಕಲ್ತ್ಕೊಂಡು ಬರೋದು, ಮನೆಯಲ್ಲಿ ಬಂದು ಅಭ್ಯಾಸ ಮತ್ತು ಹೋಗೋದು ಬರೋದು.
ಹ್ಮ್ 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 ಹ್ಮ್. ಸೊ ನೀವಿಲ್ಲಿ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಯಾವಾಗ ಪ್ರಾರಂಭ ಮಾಡಿದ್ದು ಅಂತ?
ಈ ಥರ 10 ವರ್ಷ ಮಾಡಿದೆ. ನನ್ನ ಗುರುಗಳು ನನ್ನ ಟ್ಯಾಲೆಂಟ್ ನೋಡಿ ಅವರು ಔದಾರ್ಯ ಅಂತೇಳಿ ಹೇಳ್ಬೋದು.
ಓ, ಹೆಸರೇ ಔದಾರ್ಯ.
ನೀನು ಹೌದು ಅಲ್ಲ, ಅವ್ರ ಹೆಸರು ನರೇಂದ್ರ ದಾತಾರ್ ಅವರು.
ಹ್ಮ್ ಹ್ಮ್. ಹಾ
ಅವರ ಹೃದಯ ವೈಶಾಲ್ಯದಿಂದಾಗಿ, ಅವರ ಔದಾರ್ಯದಿಂದಾಗಿ ಅವ್ರು ನನಗೆ ನೀನು ಕಲಿಸೋಕೆ ಶುರು ಮಾಡಂತೇಳಿ ನನ್ನ ದೂಡಿದ್ರು.
ಹಾ ಹಾ. Very nice.
ನಿನಗೆ ಟ್ಯಾಲೆಂಟ್ ಇದೆ, ಆಲ್ರೆಡಿ ಬೇಕಾದ ಸ್ಕಿಲ್ ಇದೆ, ನೀನು ಕಲಿಸೋಕೆ ಯಾಕೆ ಶುರು ಮಾಡೋದಿಲ್ಲ ಅಂತ ಹೇಳಿ ಅವರೇ ನನಗೆ ಕೇಳಿದ್ರು.
ಹ್ಮ್. Very nice. ಹಾ ಹ್ಮ್ ಹ್ಮ್
ನಾನು ಅಲ್ಲಿವರೆಗೆ ನಾನು ಗುರುಗಳ ಹತ್ರ ಹೇಳಿದೆ, ಗುರುಗಳೇ ನನಗೊಬ್ಬರು ಹಿಂಗೆ ನನ್ನ ಸ್ನೇಹಿತರ ಮಗ ತಬಲಾ ಕಲಿಸ್ಕೊಡು ಅಂತ ಹೇಳ್ತಾ ಇದ್ದಾನೆ, ತಬಲಾ ಕಲಿಸ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ, ಪೂರ್ತಿ ಕಲಿಸ್ಲಾ ಅವ್ರು?
ಹ್ಮ್. ಕೇಳ್ತಾ ಇದಾರೆ, ಏನ್ ಮಾಡ್ಲಿ? ಹ್ಮ್ ಹ್ಮ್. ಹಾ.
ಓ ಖಂಡಿತವಾಗಿ ನಿನಗೆ
ನೋಡಿ ಗುರುಗಳೇ ಎಷ್ಟು ಸ್ಫೂರ್ತಿ ಕೊಟ್ಟಿದ್ದಾರೆ ನಿಮ್ಗೆ ಅಂತ.
ಸಿಕ್ಕಾಪಟ್ಟೆ ನನಗೆ ಸ್ಫೂರ್ತಿ ಕೊಟ್ಟರು ಅವರು.
ಹಾ ಹಾ.
ನನಗೆ ಗೊತ್ತಿದ್ದ ತಬಲಾದ ಇದನ್ನೆಲ್ಲ ಹುಡುಗರಿಗೆ ಕಲ್ಸೋಕೆ ಶುರು ಮಾಡಿದೆ.
ಕರೆಕ್ಟ್ ಕರೆಕ್ಟ್
ಅವ್ರು ಹೇಳಿದ್ರು, ನೀನು ಸಂಗೀತ ಕಲಿಸು, ನೀನು ಸಂಗೀತ ಕಲಿಸುವ ನಿನಗೆ ಯೋಗ್ಯತೆ ಇದೆ, ಕಲಿಸು ಅಂತ ಹೇಳಿದ್ರು.
ಕರೆಕ್ಟ್.
ನನಗೆ ಅದನ್ನು ಸ್ಫೂರ್ತಿ ಕೊಟ್ಟು ಆಮೇಲೆ
ನೋಡಿ ನೀವು ಯಾವ ತರ ನಿಮ್ಮನ್ನ ಆಲೋಚನೆ ಮಾಡ್ಕೊಂಡಿದ್ರಿ, ನಾನು ಹಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋದನ್ನ ಆ ಸ್ಟೇಜ್ ಇಂದ ಇಲ್ಲಿ ಹಾಡೋ ತನಕನು ಅದೆಲ್ಲ ದೈವ ಚಿತ್ತ ಅಂತ ಹೇಳ್ತಾರೆ.
ಹೌದು ಖಂಡಿತವಾಗಿ ಅದು ಒಂದು ಆ ಯೋಗ
ಕರೆಕ್ಟ್
ಸಂಯೋಗ ಕೂಡಿ ಬರಬೇಕು ಅದು. ಸೊ ಹಾಗಾಗಿ ಆ ಸಮಯ ಬಂದೊರ್ತು ನಮ್ಮ ಮಾನವ ಸಹಜವಾದಂಥ ಒಂದು ಶ್ರಮ ಪರಿಶ್ರಮ ಮಾಡಲೇಬೇಕು, ಆದರೆ ಶ್ರದ್ಧೆ ಬೇಕು.
ಕರೆಕ್ಟ್ ಕರೆಕ್ಟ್. ಅದ್ರ ಜೊತೆಗೆ ನಿಮ್ಮಲ್ಲಿ ಶ್ರದ್ಧೆ ಕೂಡ, ಅದು ಕೂಡ ಸಮ್ಮಿಲನ ಆಗಿ ನಿಮ್ಗೆ ಇದನ್ನ ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತು ಅಂತ.
ಹೌದು ಖಂಡಿತವಾಗಿ ಗುರುಗಳ, ದೊಡ್ಡವರ, ತಂದೆ ತಾಯಿಯ ಆಶೀರ್ವಾದ ಎಲ್ಲದೂ ಬೇಕು.
ಕರೆಕ್ಟ್ ಕರೆಕ್ಟ್. ಸುಮಾರು ಎಷ್ಟು ವರ್ಷದಿಂದ ವಿದ್ಯಾರ್ಥಿಗಳಿಗೆ ಈ ಸಂಗೀತ ಸೇವೆಯನ್ನ ನೀವು ಮಾಡ್ತಾ ಇದ್ದೀರಾ ಮಕ್ಕಳಿಗೆ?
ದೈವ ಕೃಪೆ. ಇವಾಗ ನಾನು 2007ರಿಂದನೇ ನಾನು ಶುರು ಮಾಡಿದ್ದು ಕಲಿಸೋಕೆ.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ಆಲ್ಮೋಸ್ಟ್ 17 ವರ್ಷ ಆಯ್ತು ಇವಾಗ.
ಎಷ್ಟು ಜನ ಮಕ್ಕಳು ಸಾಧಾರಣ ಲೈಕ್ ಒಂದು ಇಷ್ಟು ನಂಬರ್ಸ್ ಅಲ್ಲಿ?
ನಾನು ಲೆಕ್ಕ ಇಟ್ಟಿಲ್ಲ, ಬಟ್
ಪ್ರತಿ ವರ್ಷನೂ?
ಮಕ್ಕಳು ಬರ್ತಾರೆ ಹೋಗ್ತಾರೆ.
ಹ್ಮ್.
ಒಂದು 150 175 ವಿದ್ಯಾರ್ಥಿಗಳಂತೂ
ಸಾಕಲ್ಲ ಅಷ್ಟು.
ಕಲ್ತಿದ್ದಾರೆ, ಇಲ್ಲಿ ಕಲಿಸುವಂತ ಮಾಡಿದ್ದಾರೆ.
ನೀವು ಇಲ್ಲಿ ಸಂಗೀತ ಶಾಲೆಯನ್ನ ನಿಮ್ಮ ಶಾಲೆ ಉಂಟಾ ಇಲ್ಲಿ?
ಖಂಡಿತ. ಇವಾಗ ಒಂದು 75ರಿಂದ 80 ಜನ ಮಕ್ಕಳು ಕಲಿತಾ ಇದ್ದಾರೆ ಈಗ ಇದರಲ್ಲಿ, ಇವಾಗಿನ ಸದ್ಯದ ಇದರಲ್ಲಿ ಸೆಟಪ್ನಲ್ಲಿ.
Okay okay okay. ಸೊ ಹಿಂದೂಸ್ತಾನಿ ಸಂಗೀತ ಮತ್ತು ವಾದ್ಯನೂ ಕೂಡ ನೀವು ಹೇಳ್ಕೊಡ್ತೀರಾ ಮಕ್ಕಳಿಗೆ?
ಇಲ್ಲ, ನಾನು ಇವಾಗ ಮೊದಲು ಹೇಳ್ಕೊಡ್ತಾ ಇದ್ದೆ ವಾದ್ಯವನ್ನ ಅಶ್ವಿನಿ ಅವರು.
ಹ್ಮ್ ಹ್ಮ್.
ಹೇಗೆ ಅಂದ್ರೆ, ಈಗ ಶುರುವಿನಲ್ಲಿ ನಾನು ಎಲ್ಲ ಕಡೆಗೂ ಬೇರೆ ಕಡೆ ಹೋಗಿ ಪಾಠ ಮಾಡ್ತಾ ಇದ್ದೆ, ದೇವಸ್ಥಾನದಲ್ಲಿ ಅಥವಾ ಇನ್ನೊಬ್ಬರು ನಮ್ಮ ಸ್ನೇಹಿತರ ಮನೆಯಲ್ಲಿ ಹೋಗಿ ಪಾಠ ಮಾಡ್ತಾ ಇದ್ದೆ.
ಓ, ವೆರಿ ನೈಸ್. ಹ್ಮ್.
ಅಲ್ಲಿ ಇನ್ ಪರ್ಸನ್ ಇತ್ತು ಆವಾಗ, ಇನ್ ಪರ್ಸನ್ ಎಲ್ಲ ಇದು ಮಾಡ್ತಾ ಇದ್ದೆ.
ಕರೆಕ್ಟ್. ಹ್ಮ್.
ಆಮೇಲೆ ವಾದ್ಯವನ್ನು ಹೇಳ್ಕೊಡೋದಕ್ಕೆ ಸ್ವಲ್ಪ ಇನ್ ಪರ್ಸನ್ ಇದ್ರೆ ಬೆಟರು.
Better, yes.
ಆದರೆ ನನಗೆ ಸ್ವಲ್ಪ ಸಮಯ ನಂತರ ನನ್ನ ವಾದ್ಯದಲ್ಲಿ ನನಗೆ ಅಷ್ಟೊಂದು ನನ್ನ ಸ್ಕಿಲ್ ಅಷ್ಟೊಂದು ಇಲ್ಲ, ನಾನು ಅಷ್ಟೊಂದು ಪರಿಣಿತ ಅಲ್ಲ.
<laughs>
ತಬಲಾ ಅರ್ಥ ಆಗತ್ತೆ, ಕಲ್ತಿದ್ದೀನಿ, ತಕ್ಕ ಮಟ್ಟಿಗೆ ನಾನು ನುಡಿಸ್ತೀನಿ, ಕಲಿಸ್ತೀನಿ.
ಕರೆಕ್ಟ್ ಕರೆಕ್ಟ್. Hmm hmm hmm.
ಹಾಗೆಂತ ಒಂದು ಸ್ವಲ್ಪ ದಿನ ಕಲಿಸಿದ್ದೀನಿ, harmonium ಕಲಿಸಿದ್ದೀನಿ, ಕೊಳಲು ಕಲಿಸಿದ್ದೀನಿ.
Correct. So correct. Very nice.
ಆದರೆ ಮುಂದೆ ಕಂಟಿನ್ಯೂ ಮಾಡಿಲ್ಲ.
Hmm hmm.
ನನಗೆ ಅದು ಕಷ್ಟ ಆಗ್ತಾ ಇತ್ತು. ಯಾಕೆಂದರೆ ಅದೆಲ್ಲ ನಾನು ಇನ್ನು ಕಲಿಬೇಕು ಅದನ್ನು.
ಅದೇ ಗುರುವಿಗೆ ಅದು ಹಂಬಲ ಇದ್ದೇ ಇರತ್ತೆ, ನಾನಿನ್ನೂ ಕಲಿಬೇಕು, ಆಮೇಲೆ ಮಕ್ಕಳಿಗೆ ಕಲಿಸುವ ಪ್ರಯತ್ನ ಮಾಡೋಣ ಅಂತ.
ಹೌದು ಹೌದು ಹೌದು.
ಸೊ ಈಗ ಎಷ್ಟು ಜನ ಮಕ್ಕಳು ನಿಮ್ಮಲ್ಲಿ ವಿದ್ಯೆಯನ್ನ ಕಲ್ತಿದ್ದಾರೆ? ಸೊ ಅವರು ಯಾವ್ದಾದ್ರು ಒಂದು ಹೆಸರು ನಿಮ್ಮ ಹೆಸರನ್ನ ಎತ್ತಿಡುವಂತಹ ಏನಾದ್ರೂ ಕೆಲಸ ನಿಮ್ಮ ಅನುಭವಕ್ಕೆ ಯಾವ್ದಾದ್ರು ಬಂದಿದ್ದು ಉಂಟಾ ಗಮನಕ್ಕೆ? ನಿಮ್ಮ ಸ್ಟೂಡೆಂಟ್ಸು ಏನಾದ್ರೂ ಪರ್ಫಾರ್ಮ್ ಮಾಡಿ ಅಚೀವ್ ಮಾಡಿದ್ದು ಯಾವ್ದಾದ್ರು ಒಂದು ಘಟನೆ ಯಾವ್ದಾದ್ರು ಇದ್ರೆ ನಮ್ಮೊಂದಿಗೆ ದಯವಿಟ್ಟು ಶೇರ್ ಮಾಡಿ.
ನಾನು ಬೇರೆ ರೀತಿಯಲ್ಲಿ ಹೇಳ್ಬೋದು ಅದನ್ನು.
ಹಾ.
ಈಗ ಒಂದು ಸಾಧನೆಗೆ ಅಂತ ಹೇಳಿದ್ರೆ ನಾವು ಅದು ನಾನು ಮೊದಲೇ ಹೇಳ್ದಂಗೆ ನಡ್ಕೊಂಡು ಹೋಗಬೇಕು.
ಹ್ಮ್. ಕರೆಕ್ಟ್.
ಅದರಲ್ಲಿ ನಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು.
ಎಟಕಿದಷ್ಟೇ. ಹ್ಮ್
ಆವಾಗ ಈ ರಸ್ತೆಯಲ್ಲಿ ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ.
ಹ್ಮ್.
ಒಂದು ಆಸಕ್ತಿ, ಇನ್ನೊಂದು ಸಮಯ.
ಕರೆಕ್ಟ್. ಹ್ಮ್.
ಆಸಕ್ತಿ ಇದ್ದರೆ ಸಮಯವನ್ನು ಹೊಂದಿಸ್ಕೊಳ್ಬಹುದು.
ಕರೆಕ್ಟ್.
ಇನ್ನೊಂದು ದೈವದತ್ತವಾದಂಥ ಒಂದಿಷ್ಟು ಕೌಶಲ್ಯಗಳು.
ಕರೆಕ್ಟ್.
ಇದು ಮೂರು ಬೇಕು. ಈ ಮೂರು ಇರುವವರು ಇದ್ದಾರೆ.
ಹ್ಮ್.
ಅದೆಲ್ಲ ಒಟ್ಟಿಗೆ ಕೂಡಿ ಬರಬೇಕು, ಸರಸ್ವತಿ ಕೃಪೆ ಆಗಬೇಕು.
ಎಸ್.
ಆ ಸಾಧನೆಯಲ್ಲಿ ಬಹಳಷ್ಟು ಟ್ಯಾಲೆಂಟ್ ಇರುವವರು ಇದ್ದಾರೆ, ಕಲಿತಾ ಇರುವವರು ಇದ್ದಾರೆ.
Very nice. ಹ್ಮ್.
ಈಗ ನಾನು ಅಖಿಲ ಭಾರತೀಯ ಗಂಧರ್ವ ವಿದ್ಯಾಲಯದ ಒಂದು ಪ್ರಣಾಳಿಕೆ ಸಿಲೆಬಸ್ನಲ್ಲಿ ನಾನು ಫಾಲೋ ಮಾಡ್ತೀನಿ. ಅದನ್ನು ಕಲಿಸೋದಕ್ಕೆ ಈಸಿ, ನಾನು ಕಲ್ತಿದ್ದನ್ನು ಅದೇ ಸಹ.
ಓಕೆ, Very nice. ಸಾಧಾರಣವಾಗಿ ಸಂಗೀತದಲ್ಲಿ ಎಷ್ಟೋ ಜನ ಮಕ್ಕಳಿಗೆ ನೀವು ವಿದ್ಯೆಯನ್ನು ದಾನ ಮಾಡಿದ್ದೀರಾ. ಸೊ ಮಕ್ಕಳಲ್ಲಿ ಈ ತರ ಆಸಕ್ತಿ, ಸಂಗೀತದ ಬಗ್ಗೆ ಆಸಕ್ತಿ ಇರುವಂತ ಮಕ್ಕಳಿಗೆ ಸಾಧಾರಣವಾಗಿ ಎಲ್ಲಾ ಮಕ್ಕಳು ಮಾಡ್ತಕ್ಕಂತಹ ಕಾಮನ್ ಮಿಸ್ಟೇಕ್ ಲೈಕ್ ಯಾವ್ದಾದ್ರು ಒಂದು ತಪ್ಪನ್ನ ನೀವು ಕರೆಕ್ಟ್ ಮಾಡ್ಕೋಬಹುದು, ಇದನ್ನ ನೀವು ಈ ರೀತಿ ಮಾಡ್ಕೊಳ್ಬಹುದು ಅನ್ನೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸಂಗೀತದ ಆಸಕ್ತಿ ಇರುವಂತಹ ಮಕ್ಕಳಿಗೆ?
ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಮೂಲಭೂತವಾಗಿ ಬೇಕಾಗಿರೋದು ಒಂದು ಅಭ್ಯಾಸ.
ಓಕೆ.
ಆ ಅಭ್ಯಾಸವನ್ನು ಒಂದು ಶಿಸ್ತಿನಲ್ಲಿ ಒಂದು ಕ್ರಮಬದ್ಧವಾಗಿ ಮಾಡ್ತಾ ಹೋದರೆ ಆ ಅಭ್ಯಾಸವನ್ನು ನಾವು ತಿದ್ದುಕೊಳ್ಳಬಹುದು.
ಹ್ಮ್. ಕರೆಕ್ಟ್.
ನಮ್ಮ ಅಭ್ಯಾಸಗಳು, ಈಗ ನಾವು ಸ್ವರ ತಪ್ತಾ ಇದ್ದೇವೆ ಅಥವಾ ತಾಳ ತಪ್ತಾ ಇದ್ದೇವೆ, ಅದಕ್ಕೆ ಬೇಕಾದ ನಮ್ಮ ಇನ್ವಾಲ್ವ್ಮೆಂಟ್ ಹಾಗೂ ನಿಗದಿತವಾದ ಅಟ್ಲೀಸ್ಟ್ ನಾವು ನಮಗೆ ಯಾವಾಗಲೂ ಮೂಡ್ ಬಂದಾಗ ಕೂತು ಪ್ರಾಕ್ಟೀಸ್ ಮಾಡೋದಕ್ಕಿಂತ ನಮಗೆ ಮೂಡ್ ಇದೆಯೋ ಇಲ್ಲವೋ,
ಹ್ಮ್. ಕರೆಕ್ಟ್. ಹ್ಮ್. ಮಾಡೋದಕ್ಕಿಂತ ಪ್ರತಿದಿನ ಇಲ್ಲವೋ <laughs>
ನಮಗೆ ಪ್ರತಿದಿನ ಊಟ ತಿಂಡಿ ಮಾಡ್ತೇವೆ, ಸ್ನಾನ ಮಾಡ್ತೇವೆ, ಇದು ನಮ್ಮ part of the life ಆಗಿರಬೇಕು ಅಭ್ಯಾಸ.
ಮಾಡ್ತೇವೆ. ಕರೆಕ್ಟ್. ನಿತ್ಯ ಕರ್ಮ ಎಲ್ಲ ಮಾಡೇ ಮಾಡ್ತೇವೆ, ಒಂದು part of the life. Correct, correct.
ಈ ಒಂದು consistency will win the race.
Hmm.
I mean ಅದು
Yes, absolutely. Because ನಿಮ್ಮ ಅನುಭವ ದೊಡ್ಡದು, ಯಾಕಂದ್ರೆ ಇಲ್ಲಿ ಎಷ್ಟೋ ವರ್ಕ್ಶಾಪ್ಸ್ ಗಳನ್ನ ನೀವು ಕಂಡಕ್ಟ್ ಮಾಡಿದೀರಾ, ಎಷ್ಟೋ ಕ್ಲಾಸಸ್ ನ ಮಕ್ಕಳಿಗೆ ಕೊಟ್ಟಿದ್ದೀರಾ.
ಹೌದು
ಸಾಮಾನ್ಯವಾಗಿ ಮಕ್ಕಳಲ್ಲಿ ಸಂಗೀತದ ಆಸಕ್ತಿಯನ್ನ ಗಮನವನ್ನ ಅದ್ರ ಕಡೆನೇ ಸೆಳಿಬೇಕಾದ್ರೆ ಅವರು ಏನು ನಿರಂತರ ಪ್ರಯತ್ನ ಒಂದೇ ಸಾಕು ಅಂತೀರಾ ಅಥವಾ ಅದು ಬಿಟ್ಟು ಇನ್ನೇನು?
ಹೌದು ಹೌದು, ಪ್ರಯತ್ನ ಬೇಕು.
ಹ್ಮ್.
ಅದನ್ನ ಇದು ಒಂದು ಶ್ರವಣ ವಿದ್ಯೆ,
ಕರೆಕ್ಟ್. ಶ್ರವಣಕುಮಾರನ ವಿದ್ಯೆನೇ ಹೌದು.
ಇದು ನಾವು ಕೇಳಬೇಕು.
ಕರೆಕ್ಟ್.
ಕೇಳುವುದರಿಂದ ನಾವು ಅರ್ಧ ಕಲಿತೇವೆ.
ಓಕೆ. ಹ್ಮ್
ಯಾಕೆಂದ್ರೆ ನಾವು ಮಾಡುವುದು ಕಲಿಯುವುದು ಇನ್ನೊಂದು ವಿಚಾರ, ನಾವು ಕೇಳುವುದು ಕಲಿಯುವುದು ಮತ್ತೊಂದು ವಿಚಾರ.
ಹ್ಮ್ ಹ್ಮ್. ಆಲಿಸೋದು ಪಾಲಿಸೋದು.
ಇದು ನಾವು ಕೇಳಲಿಕ್ಕೆಂತಲೇ ಇರುವಂತಹ ವಿದ್ಯೆ.
Very nice.
ಆದ್ರೆ ನಾವು ಕೇಳದೆ ಹೋದ್ರೆ, ನಾವಿಲ್ಲ ನಾವು ಹಾಡ್ತೇವೆ ಅನ್ನೋದಾದ್ರೆ ನಾವು ಎಷ್ಟು ಕೇಳ್ತೇವೆ, ನಾವು ಯಾರನ್ನು ಕೇಳ್ತೇವೆ, ಯಾವ ರೀತಿ ಕೇಳ್ತೇವೆ, ಎಷ್ಟು ಹಿತವಾಗಿ ಕೇಳ್ತೇವೆ.
ಅದೇ. ಹ್ಮ್ ಹ್ಮ್. ಕರೆಕ್ಟ್. ರೈಟ್. ಹ್ಮ್
ಹಾಗಾಗಿ ಆ ಕೇಳುವಿಕೆ ನನ್ನ ಪ್ರಕಾರ ಒಂದು 50% ಕಲಿಯುವಿಕೆ ಕೇಳುವಿಕೆ ನಮ್ದು ಇದು.
ಹ್ಮ್ ಹ್ಮ್. ಓ ವಾವ್. ನೋಡಿ ವೀಕ್ಷಕರಿಗೆ ಇದೊಂದು ಕ್ಯಾಚಿಂಗ್ ಪಾಯಿಂಟ್. ಸಂಗೀತವನ್ನ ಆಸಕ್ತಿ ಯಾವ ಮಕ್ಕಳಿಗಿದ್ರು ಕೂಡ ಅಥವಾ ಹಿರಿಯರೇ ಆಗ್ಲಿ, ಯಾವ ಏಜ್ ಗ್ರೂಪ್ ಅವರೇ ಆಗ್ಲಿ, ಸಂಗೀತ ಸಾಧನೆಯನ್ನ ಮಾಡ್ಕೋಬೇಕು ಅನ್ನೋರು ಯಾರಾದ್ರೂ ಇದ್ರೆ ದಯಮಾಡಿ ನೀವು ಕೇಳುವ ಹವ್ಯಾಸವನ್ನ ಬೆಳೆಸ್ಕೊಳ್ಳಿ ಅಂತ ಗುರುಗಳು ಒಂದು ಟಿಪ್ಸ್ ನ ಕೊಡ್ತಾ ಇದ್ದಾರೆ, ಫಾಲೋ ಮಾಡಿ.
ಖಂಡಿತ.
ರೈಟ್. ಸೊ ನೀವು ಇಷ್ಟು ನಿಮ್ಮ ಸಂಗೀತ ಸಾಧನೆಯ ಪಯಣದಲ್ಲಿ ನಿಮ್ಮ ಈ ಪ್ರೋಗ್ರೆಸ್ ಅನ್ನ ಗುರುತಿಸಿ, ನಿಮ್ಮ ಪರ್ಫಾರ್ಮೆನ್ಸ್ಗೆ ಯಾವ್ದಾದ್ರು ಒಂದು ಹಾನರ್ ಅಥವಾ ಪುರಸ್ಕಾರಗಳು ಅಫ್ಕೋರ್ಸ್ ದೊರೆತಿದ್ದೇ ಇರುತ್ತೆ. ಯಾವ್ದಾದ್ರು ಒಂದೆರಡು ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡ್ರೆ ನಮ್ಗೆ ಭಾರಿ ಖುಷಿ ಆಗುತ್ತೆ ಗುರುಗಳೇ.
ಅಂತಹ ಹಾನರ್ ಇನ್ನು ಏನು ನಾನು ಪಡೆದಿಲ್ಲ.
ಓಕೆ,
ಬಹುಶಃ ಯಾವತ್ತೋ ಒಂದಿನ ಪಡಿತೀನಿ ಅಂದ್ಕೊಳ್ತೀನಿ. ಬಟ್ ಖಂಡಿತ ಆದ್ರೆ ನನಗೆ ಶಾರದೆಯ ಕೃಪೆ ಇದ್ರೆ ಅದಕ್ಕಿಂತ ದೊಡ್ಡ ಹಾನರ್ ಮತ್ತೆ ಏನೂ ಇಲ್ಲ.
ಖಂಡಿತ ಅದು ನಿಮ್ಗೆ ಶಾರದೆಯೇ ಹಾನರ್ ಆಗಿ. ಕರೆಕ್ಟ್, ನಿಮ್ಮ ಸಾಧನೆ ನೀವು ಹೇಳ್ಕೊಳ್ಳೋದಷ್ಟೇ.
ಅದಕ್ಕೆ ಕೃಪೆ ಸದಾ ಇದ್ರೆ, ಗುರುಗಳ ಕೃಪೆ ಸದಾ ಇದ್ರೆ, ಹಿರಿಯರ ಕೃಪೆ ಇದ್ರೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ನಮಗೆ ಜೀವನದಲ್ಲಿ.
ಕರೆಕ್ಟ್ ಕರೆಕ್ಟ್, ಅಫ್ಕೋರ್ಸ್, ಎಸ್. ನನ್ನ ಪ್ರಕಾರ ಇಲ್ಲಿ ನಾಲ್ಕಾರು ಜನ ಇವರನ್ನ ಮಾಡಿದ್ದೀರಾ ಅಂತ ಕೇಳೋದೇ ದೊಡ್ಡ ಹಾನರ್ ಅಂತ ನನ್ಗೆ. I felt so happy about that.
Thank you,
ತುಂಬಾ ಜನ ಕೇಳಿದುಂಟು, ಸಾಧಕರೇ ಕೂಡ, ಸಾಧಕ ಬೇರೆ ಯಾರಲ್ಲ, ಸಾಮಾನ್ಯದವರಲ್ಲ, ಸಾಧಕರೇ ಕೇಳಿದುಂಟು ನನ್ಗೆ. ಅವರ ಸಾಧನೆಯ ಇಂಟರ್ವ್ಯೂ ಸಂದರ್ಶನ ಫಸ್ಟ್ ಮಾಡಿ ಆಮೇಲೆ ನಮ್ಮ ಹತ್ರ ಬನ್ನಿ ಅಂತ ಹೇಳಿದ್ದುಂಟು. ಸೊ ಅದೇ ನನ್ನ ಪ್ರಕಾರ ದೊಡ್ಡ ಹಾನರ್ ಏರಿಯಂ ಅಂತ.
thank you.
So ನನ್ಗೆ ಒಂದು ಆಸೆ ಇದೆ ಗುರುಗಳೇ, ನಿಮ್ಮ ಬಾಯಿಂದ ಒಂದು ಸಂಗೀತ ಸೇವೆ ಗುರುಗಳು, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆದ್ರಿಂದ ನಿಮ್ಮಿಂದ ಒಂದು ಕೃಷ್ಣನಿಗೋ ಅಥವಾ ನಿಮ್ಮ ಆಯ್ಕೆಯ ಒಂದು ಗೀತೆಯನ್ನ ನಮ್ಗಾಗಿ ತೋರ್ಕೊಂಡ್ರೆ ಭಾರಿ ಖುಷಿ ಆಗತ್ತೆ.
ಖಂಡಿತ ಖಂಡಿತ ಖಂಡಿತ. ನಾನು ಒಂದು ಕನ್ನಡ ದಾಸರ ಪದವನ್ನ ಕೃಷ್ಣನ ಮೇಲೆ ಹಾಡ್ತೇನೆ.
ಹಾ, ರೈಟ್, thank you.
ಇದು ನನ್ನ ಅಣ್ಣ ಪಂಡಿತ್ ಪರಮೇಶ್ವರ್ ಹೆಗಡೆ ಅವರು ಕಂಪೋಸ್ ಮಾಡಿದ್ದು.
Right, dedicated to ನಿಮ್ಮ ಅಣ್ಣನವರಿಗೆ
ರಾಜೋಗದಲ್ಲಿದೆ. Thank you. ನನಗೆ ಇಷ್ಟವಾದಂತಹ ಒಂದು ಹಾಡು.
ಗೀತೆ. ತುಂಬಾ ಸಂತೋಷ.
ರಾಗ್ ಜೋಗದಲ್ಲಿದೆ ಇದು, ಭಜನಿ ಅಥವಾ ಕೇರ್ವಾದಲ್ಲಿ ತಾಳದಲ್ಲಿ.
ಓಕೆ, ಹ್ಮ್ ಹ್ಮ್, ರೈಟ್ ರೈಟ್,
ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಿಮ್ಮ ಶ್ರೋತೃಗಳಿಗೆ ಅಥವಾ ವೀಕ್ಷಕರಿಗೆ ಹಾಗೂ ನಿಮ್ಗೆಲ್ಲರಿಗೂ ದೇವರು ಸದಾ ಶಕ್ತಿ, ಸ್ಫೂರ್ತಿ ಹಾಗೂ ಕ್ಷಮತೆಯನ್ನ ನಮ್ಮಲ್ಲಿ ಸದಾ ಕರುಣಿಸಲಿ.
thank you, thank you ಗುರುಗಳು, thank you.
Devaki ಕಂದ ಮುಕುಂದ ಮುಕುಂದ ದೇವಕಿ ಕಂದ ಮುಕುಂದ ಮುಕುಂದ, ದೇವಕಿ ಕಂದ ಮುಕುಂದ, ದೇವಕಿ ಕಂದ ಮುಕುಂದ ಮುಕುಂದ, ದೇವಕಿ ಕಂದ ಮುಕುಂದ. ನಿಗಮೋದ್ಧಾರ ನವನೀತ ಚೋರ, ನಿಗಮೋದ್ಧಾರ ನವನೀತ ಚೋರ, ಖಗಪತಿ ವಾಹನ ಖಗಪತಿ ವಾಹನ ಖಗಪತಿ ವಾಹನ ಜಗದೋದ್ಧಾರ, ದೇವಕಿ ಕಂದ ಮುಕುಂದ ಮುಕುಂದ, ದೇವಕಿ ಕಂದ ಮುಕುಂದ. ಶಂಖ ಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪರಮಾನಂದ, ಶಂಖ ಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪರಮಾನಂದ, ಮಕರ ಕುಂಡಲಧರ ಮೋಹನ ವೇಷ, ಮಕರ ಕುಂಡಲಧರ ಮೋಹನ ವೇಷ, ರುಕ್ಮಿಣಿ ವಲ್ಲಭ ರುಕ್ಮಿಣಿ ವಲ್ಲಭ ಪಾಂಡವ ಪೋಷ, ದೇವಕಿ ಕಂದ ಮುಕುಂದ ಮುಕುಂದ, ದೇವಕಿ ಕಂದ ಮುಕುಂದ. ಕಂಸಮರ್ದನ ಕೌಸ್ತುಭಾಭರಣ ಹಂಸವಾಹನ ಪೂಜಿತ ಚರಣ, ಕಂಸಮರ್ದನ ಕೌಸ್ತುಭಾಭರಣ ಹಂಸವಾಹನ ಪೂಜಿತ ಚರಣ, ವರವೇಲಾಪುರ ಚನ್ನ ಪ್ರಸನ್ನ, ವರವೇಲಾಪುರ ಚನ್ನ ಪ್ರಸನ್ನ, ಪುರಂದರ ವಿಠಲ ಪುರಂದರ ವಿಠಲ ಸಕಲ ಗುಣಪೂರ್ಣ, ದೇವಕಿ ಕಂದ ಮುಕುಂದ ಮುಕುಂದ, ಕಂದ ಮುಕುಂದ ನಿಗಮೋದ್ಧಾರ ನವನೀತ ಚೋರ ಖಗಪತಿ ವಾಹನ ಜಗದೋದ್ಧಾರ ದೇವಕಿ ಕಂದ ದೇವಕಿ ಕಂದ ದೇವಕಿ ಕಂದ ಮುಕುಂದ.
ಅಬ್ಬಾ, ಕೃಷ್ಣನನ್ನ ಒಂದು ಕ್ಷಣದಲ್ಲೇ ನೀವು ದರ್ಶನ ಮಾಡಿಸ್ಬಿಟ್ರಿ.
Thank you, thank you,
ಉಡುಪಿಗೆ ಹೋಗಿ ಕೃಷ್ಣನನ್ನ ದರ್ಶನ ಮಾಡ್ಕೊಂಡ್ ಬಂದಾಗ ಆಯ್ತು. ನಾನು ಜಸ್ಟ್ ಕೈ ಮುಗಿಬೋದು ಅಷ್ಟೇ ಹೊರತು ನಮ್ಮ ಕರ್ಣಗಳು ಪುಣ್ಯ ಮಾಡಿದ್ವು ಇಂತಹ ಗೀತೆಗಳನ್ನ ಕೇಳಲಿಕ್ಕೆ. ಅದು ನಿಮ್ಮ ಗಾಯನದಲ್ಲಿ ಧನ್ಯೋಸ್ಮಿ ಅಂತ ಮಾತ್ರ ನನ್ನಿಂದ ಬರೋದಕ್ಕೆ ಸಾಧ್ಯ.
thank you. ನಿಮಗೆ ಧನ್ಯವಾದಗಳು, ಹೃತ್ಪೂರ್ವಕ ಧನ್ಯವಾದಗಳು ನೀವು ಬಂದಿದ್ದಕ್ಕೆ.
ಹಾ, thank you.
ಈ ಒಂದು ನನ್ನನ್ನು ನಾನು ನಿಮ್ಮ ಶ್ರೋತೃಗಳಿಗೆ ಅಥವಾ ವೀಕ್ಷಕರಿಗೆ ಒಂದು ಪರಿಚಯ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ
ಅದೇ ನಾನು ಅದಕ್ಕೆ ಬರ್ತಿದ್ದೆ. ನಾವು ಸಾಧಾರಣವಾಗಿ ಎಲ್ಲಾ ಸಾಧಕರಿಗೂ ಕೇಳುವಂತ ಕೊನೆಯ ಪ್ರಶ್ನೆ, ನಾವು ಮಾಡ್ತಕ್ಕಂತ ಈ ಸಂದರ್ಶನ ನಿಮಗೆ personally how did you feel, ನಿಮ್ಗೆ ಹೇಗ್ ಅನಿಸ್ತು ವೈಯಕ್ತಿಕವಾಗಿ ನಿಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಅಂತ.
ಬಹಳ ಖುಷಿ ಕೊಡ್ತು. ಖಂಡಿತ.
ಸಾಮಾನ್ಯವಾಗಿ ಲೈಕ್ ನಿಮ್ಮ ಒಂದು ಬಿಡುವಿನ ಒಂದು ಬಿಸಿ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ನಿಮ್ಮ ಒಂದು ಕೆಲವೇ ಬಿಡುವಿನ ಕ್ಷಣವನ್ನ ನಾನು ಕದ್ಬಿಟ್ಟಿದ್ದೀನಿ, ಕೃಷ್ಣನ ಬೆಣ್ಣೆ ಕದ್ದ ಹಾಗೆ ನಿಮ್ಮನ್ನ ಕದ್ಬಿಟ್ಟಿದ್ದೀನಿ. ಸೊ ದಯಮಾಡಿ ನನಗೆ ಅದಕ್ಕೆ ಕ್ಷಮೆ ಇರಲಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ, ಆ ಥರದ್ದೇನು ಇದೆಲ್ಲ. ಇವತ್ತು ಒಂದು ಒಳ್ಳೆ ಒಂದು ಸಂದರ್ಶನ ಒಂದು ಅನ್ನೋದಕ್ಕಿಂತ ಒಂದು ಒಂದು ಆಪ್ತವಾದ ಮಾತುಕತೆ ಅಂತ ಹೇಳ್ಬೋದು. ನನ್ನನ್ನು ನಾನು ಒಂದು ನನ್ನ ನೆನಪುಗಳನ್ನ ಮೆಲುಕು ಹಾಕುವಂತಹ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ ಹೇಳ್ಬೋದು.
ಬಾಲ್ಯ ಮೆಲುಕಾಕಿ.
So ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you, thank you so much. ನಿಮ್ಮ ಸಮಯವನ್ನ, ನಿಮ್ಮ ಈ ಸಂಗೀತದ ರಸದೌತಣ ನಿರಂತರವಾಗಿ ಎಲ್ಲರಿಗೂ ಸಾಕ್ತಾ ಹೋಗ್ಲಿ. ನಿಮ್ಮ ಹಾಡೇ ನಮ್ಮನ್ನ ಎಲ್ಲರನ್ನೂ ಕೂಡ ಕಟ್ ಹಾಕ್ಬಿಡ್ತು, ಒಂದು ಬಂಧವನ್ನ ಕ್ರಿಯೇಟ್ ಮಾಡ್ಬಿಡ್ತು. ನಾನು ತುಂಬಾ ಚಿಕ್ಕವಳು ನಿಮ್ಗೆ ಹೇಳಲಿಕ್ಕೆ, but I wish you all the best ಗುರುಗಳೇ.
Thank you, ಧನ್ಯವಾದಗಳು.
ನಿಮ್ಮ ಸಾಧನೆ ಇನ್ನೂ ನಿರಂತರವಾಗಿ ಶಿಖರದಂತೆ ಏರ್ತಾ ಹೋಗ್ಲಿ. ಗುರುಗಳಾಗಿ ನೀವು ನಿಮ್ಮ ಎಷ್ಟೋ ಮಕ್ಕಳಿಗೆ ಈ ದಾನವನ್ನ, ವಿದ್ಯಾದಾನವನ್ನ, ಸಂಗೀತ ದಾನವನ್ನ ಮಾಡ್ತಾ ಹೋಗಿ. ಶಾರದೆ ನಿಮ್ಮ ಮೇಲೆ ಸಕಲವೂ ನಿಮ್ಗೆ ಕೊಟ್ಟು ಕೃಪೆ ಮಾಡ್ಲಿ ಅಂತ ನಾನು ಶಾರದಾ ಅಮ್ಮನವರಲ್ಲಿ ನಾನು ಬೇಡ್ಕೊತೇನೆ. Thank you so much ಗುರುಗಳೇ.
Thank you, thank you so much. ನಮಸ್ಕಾರ.